ಕಾವೇರಿ ನದಿಯ ದಂಡೆಯಂಚಿನಲ್ಲಿ ಹಸಿರಿನಿಂದ ಕಂಗೊಳಿಸುತ್ತಿದ್ದ ಹಳ್ಳಿಯೊಂದರಲ್ಲಿ ಶಿವಕುಮಾರ್ ಎಂಬ ಯುವಕ ಬೆಳೆದಿದ್ದನು. ಆ ಗ್ರಾಮವು ಪ್ರಕೃತಿಯ ಮಡಿಲಲ್ಲಿ ಶಾಂತವಾಗಿತ್ತು. ಬೆಳಗಿನ ಸೂರ್ಯನ ಕಿರಣಗಳು ಹೊಲಗಳ ಮೇಲೆ ಬಿದ್ದು ಚಿನ್ನದ ಹೊಳಪನ್ನು ನೀಡುತ್ತಿದ್ದವು. ಕೋಗಿಲೆಗಳ ಸುಮಧುರ ಗಾನ ಕಿವಿಗೆ ಇಂಪಾಗಿ ಕೇಳಿಸುತ್ತಿತ್ತು. ಶಿವಕುಮಾರ್ ಅಮ್ಮನ ಮಮತೆಯ ಸ್ಪರ್ಶದಲ್ಲಿ ಹಳ್ಳಿಯ ಶುದ್ಧ ಗಾಳಿಯಲ್ಲಿ ಗಟ್ಟಿಮುಟ್ಟಾಗಿ ಬೆಳೆದಿದ್ದನು. ಆತನ ಬಾಲ್ಯವು ಕೆರೆ ಕಟ್ಟೆಗಳಲ್ಲಿ ಆಟವಾಡುತ್ತಾ, ದನಕರುಗಳನ್ನು ಮೇಯಿಸುತ್ತಾ, ಸಂಜೆ ಅಜ್ಜಿಯ ಕತೆಗಳನ್ನು ಕೇಳುತ್ತಾ ಕಳೆದಿತ್ತು. ಆ ಹಳ್ಳಿಯ ಮಣ್ಣಿನ ವಾಸನೆ, ಅಲ್ಲಿನ ಜನರ ನಿಷ್ಕಲ್ಮಶ ಪ್ರೀತಿ ಅವನ ಹೃದಯದಲ್ಲಿ ಶಾಶ್ವತವಾಗಿ ನೆಲೆಸಿತ್ತು. ಆದರೆ ಶಿವಕುಮಾರನಿಗೆ ಜ್ಞಾನದ ದಾಹವಿತ್ತು. ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಅವನು ಪಟ್ಟಣಕ್ಕೆ ಹೋಗಲು ನಿರ್ಧರಿಸಿದನು. ಹಳ್ಳಿಯ ಸರಳ ಬದುಕನ್ನು ತೊರೆದು ಪಟ್ಟಣದ ಗಡಿಬಿಡಿಯ ಜೀವನಕ್ಕೆ ಕಾಲಿಡುವುದು ಅವನಿಗೆ ಒಂದು ದೊಡ್ಡ ಬದಲಾವಣೆಯಾಗಿತ್ತು. ಹೊಸ ಕಾಲೇಜು, ಹೊಸ ಸ್ನೇಹಿತರು, ಹೊಸ ಪಾಠಗಳು ಎಲ್ಲವೂ ಅವನಿಗೆ ಕುತೂಹಲವನ್ನು ಕೆರಳಿಸಿದ್ದವು. ಆದರೂ ಎಲ್ಲೋ ಒಂದು ಕಡೆ ತನ್ನ ಅಮ್ಮನ ನೆನಪು ಅವನನ್ನು ಕಾಡುತ್ತಿತ್ತು. ಆಕೆಯ ಪ್ರೀತಿಯ ಮಾತುಗಳು, ರುಚಿಕರವಾದ ಅಡುಗೆಗಳು ಅವನಿಗೆ ಆಗಾಗ ನೆನಪಾಗುತ್ತಿದ್ದವು. ಪಟ್ಟಣದ ಪ್ರತಿಷ್ಠಿತ ಕಾಲೇಜಿನ ಆವರಣಕ್ಕೆ ಶಿವಕುಮಾರ್ ಮೊದಲ ಬಾರಿಗೆ ಕಾಲಿಟ್ಟಾಗ ಅಲ್ಲಿನ ವಾತಾವರಣ ಅವನಿಗೆ ವಿಚಿತ್ರವೆನಿಸಿತು. ದೊಡ್ಡ ಕಟ್ಟಡಗಳು, ವೇಗವಾಗಿ ಓಡಾಡುವ ಜನರು, ವಿವಿಧ ಶೈಲಿಯ ಉಡುಗೆಗಳನ್ನು ಧರಿಸಿದ ವಿದ್ಯಾರ್ಥಿಗಳು ಇವೆಲ್ಲವೂ ಅವನಿಗೆ ಹೊಸ ಅನುಭವವನ್ನು ನೀಡಿದವು. ಅದೇ ದಿನ ಕಾಲೇಜಿನ ಕಾರಿಡಾರ್ನಲ್ಲಿ ವೇಗವಾಗಿ ನಡೆಯುತ್ತಿದ್ದಾಗ ಶಿವಕುಮಾರ್ ಮತ್ತು ಸಾರಾ ಎಂಬ ಹುಡುಗಿ ಎದುರುಬದುರು ಡಿಕ್ಕಿ ಹೊಡೆದುಕೊಂಡರು. ಶಿವಕುಮಾರ್ ಹಿಡಿದಿದ್ದ ಪುಸ್ತಕಗಳು ಕೆಳಗೆ ಚೆಲ್ಲಾಡಿದವು. ಸಾರಾ ಪಟ್ಟಣದ ಶ್ರೀಮಂತ ಕುಟುಂಬಕ್ಕೆ ಸೇರಿದ ಹುಡುಗಿ. ಆಕೆ ದುಬಾರಿ ಕಾರಿನಲ್ಲಿ ಕಾಲೇಜಿಗೆ ಬರುತ್ತಿದ್ದಳು ಮತ್ತು ಹೋಗುತ್ತಿದ್ದಳು. ಆಕೆಯ ಸುತ್ತಲೂ ಯಾವಾಗಲೂ ಗೆಳೆಯರ ಗುಂಪು ಇರುತ್ತಿತ್ತು. ಡಿಕ್ಕಿಯಾದ ತಕ್ಷಣ ಇಬ್ಬರೂ ಪರಸ್ಪರ ಕ್ಷಮೆಯಾಚಿಸಿದರು. ನಾನು ಗಮನಿಸಲಿಲ್ಲ, ಕ್ಷಮಿಸಿಯೇ ಎಂದು ಸಾರಾ ವಿನಮ್ರತೆಯಿಂದ ಹೇಳಿದರೆ, ತಪ್ಪಾಯಿತು, ನನ್ನಿಂದಲೇ ಆಯಿತು ಎ ಎಂದು ಶಿವಕುಮಾರ್ ಉತ್ತರಿಸಿದನು. ಆ ಒಂದು ಸಣ್ಣ ಘಟನೆ ಅವರ ಭೇಟಿಯ ಮೊದಲ ಕಿಡಿಯಾಯಿತು. ಆ ಘಟನೆಯ ನಂತರ ಸಾರಾ ಮತ್ತು ಶಿವಕುಮಾರ್ ಕಾಲೇಜಿನಲ್ಲಿ ಆಗಾಗ್ಗೆ ಸಂಧಿಸುತ್ತಿದ್ದರು. ಮೊದಲು ಕೇವಲ ಔಪಚಾರಿಕವಾಗಿದ್ದ ಅವರ ಮಾತುಕತೆಗಳು ನಿಧಾನವಾಗಿ ಸ್ನೇಹದತ್ತ ಹೊರಳಿದವು. ತರಗತಿಗಳ ನಂತರ ಗ್ರಂಥಾಲಯದಲ್ಲಿ ಪುಸ್ತಕಗಳನ್ನು ಹುಡುಕುವಾಗ, ಕ್ಯಾಂಟೀನ್ನಲ್ಲಿ ಚಹಾ ಕುಡಿಯುವಾಗ ಅವರು ಪರಸ್ಪರ ಮಾತನಾಡುತ್ತಿದ್ದರು. ಸಾರಾಳಿಗೆ ಶಿವಕುಮಾರನ ಹಳ್ಳಿಯ ಜೀವನದ ಬಗ್ಗೆ, ಅವನ ಆಸಕ್ತಿಗಳ ಬಗ್ಗೆ ಕುತೂಹಲವಿತ್ತು. ಶಿವಕುಮಾರ್ ಕೂಡ ಸಾರಾಳ ಉನ್ನತ ವ್ಯಾಸಂಗದ ಗುರಿಗಳು, ಆಕೆಯ ಕನಸುಗಳ ಬಗ್ಗೆ ತಿಳಿದುಕೊಳ್ಳಲು ಆಸಕ್ತಿ ತೋರಿದನು. ಸಾರಾ ತನ್ನ ಶ್ರೀಮಂತಿಕೆಯ ಬಗ್ಗೆ ಎಂದಿಗೂ ಅಹಂಕಾರ ಪಡಲಿಲ್ಲ. ಶಿವಕುಮಾರನ ಸರಳತೆ, ಅವನ ಸಜ್ಜನಿಕೆ ಅವಳನ್ನು ಆಕರ್ಷಿಸಿತು.
ಶಿವಕುಮಾರ್ ಕೂಡ ಸಾರಾಳ ಬುದ್ಧಿವಂತಿಕೆ, ಕಲೆ ಮತ್ತು ಸಂಗೀತದ ಮೇಲಿನ ಆಸಕ್ತಿಯನ್ನು ಗೌರವಿಸಿದನು. ಇಬ್ಬರೂ ತಮ್ಮ ಭಿನ್ನ ಹಿನ್ನೆಲೆಗಳ ನಡುವೆಯೂ ಒಂದು ಬಗೆಯ ಸಾಮ್ಯತೆಯನ್ನು ಕಂಡುಕೊಂಡರು. ಅದು ಅವರ ಸ್ನೇಹವನ್ನು ಮತ್ತಷ್ಟು ಗಟ್ಟಿಗೊಳಿಸಿತು. ಕಾಲೇಜಿನ ಕಾರ್ಯಕ್ರಮಗಳಲ್ಲಿ, ಗುಂಪು ಚರ್ಚೆಗಳಲ್ಲಿ ಅವರು ಒಟ್ಟಿಗೆ ಭಾಗವಹಿಸುತ್ತಿದ್ದರು. ಒಬ್ಬರಿಗೊಬ್ಬರು ಸಹಾಯ ಮಾಡಿಕೊಳ್ಳುತ್ತಾ, ತಮ್ಮ ನೋವು ನಲಿವುಗಳನ್ನು ಹಂಚಿಕೊಳ್ಳುತ್ತಾ ಅವರ ಬಾಂಧವ್ಯ ಬೆಳೆಯಿತು. ಹೀಗೆ ಹಳ್ಳಿಯಿಂದ ಬಂದ ಮುಗ್ಧ ಯುವಕ ಮತ್ತು ಶ್ರೀಮಂತಿಕೆಯ ಮಡಿಲಲ್ಲಿ ಬೆಳೆದ ಯುವತಿ ಇಬ್ಬರೂ ವಿಭಿನ್ನ ದಾರಿಗಳಲ್ಲಿ ಸಾಗುತ್ತಿದ್ದರೂ ಅವರ ನಡುವೆ ಪ್ರೀತಿಯೆಂಬ ಸೇತುವೆ ನಿರ್ಮಾಣವಾಯಿತು. ಆ ಸೇತುವೆ ನಂಬಿಕೆ ಮತ್ತು ವಿಶ್ವಾಸದ ಅಡಿಪಾಯದ ಮೇಲೆ ನಿಂತಿತ್ತು. ಸಮಯ ಸರಿದಂತೆ ಸಾರಾಳ ಹುಟ್ಟುಹಬ್ಬ ಬಂದಿತು. ಅವಳ ಗೆಳತಿಯರೆಲ್ಲರೂ ದುಬಾರಿ ಉಡುಗೊರೆಗಳನ್ನು ತಂದಿದ್ದರು. ಶಿವಕುಮಾರ್ ತನ್ನ ಕೈಯಿಂದ ಆರಿಸಿದ ಕೆಲವು ಸುಂದರ ಕವಿತೆಗಳಿದ್ದ ಒಂದು ಚಿಕ್ಕ ಪುಸ್ತಕವನ್ನು ಅವಳಿಗೆ ಉಡುಗೊರೆಯಾಗಿ ನೀಡಿದನು. ಅದನ್ನು ನೋಡಿದ ಸಾರಾಳ ಗೆಳತಿಯರು ಕ್ಷಣಕಾಲ ನಕ್ಕರು. ಇದೇನು ಗಿಫ್ಟ್? ನೋಡಲು ಎಷ್ಟೊಂದು ಚಿಕ್ಕದಾಗಿದೆ ಎಂದು ಒಬ್ಬಳು ಗೇಲಿ ಮಾಡಿದಳು. ಮತ್ತೊಬ್ಬಳು, ಸಾರಾ, ನಿನಗೆ ಇದೇ ಸಿಕ್ಕಿದ್ದ ಎಂದು ವ್ಯಂಗ್ಯವಾಡಿದಳು. ಆದರೆ ಸಾರಾ ಅವರ ಮಾತಿಗೆ ಕಿವಿಗೊಡಲಿಲ್ಲ. ಅವಳು ಆ ಚಿಕ್ಕ ಪುಸ್ತಕವನ್ನು ಪ್ರೀತಿಯಿಂದ ತೆರೆದು ನೋಡಿದಳು. ಅದರಲ್ಲಿದ್ದ ಕವಿತೆಗಳು ಅವಳ ಹೃದಯವನ್ನು ಸ್ಪರ್ಶಿಸಿದವು. ಆ ಉಡುಗೊರೆಯ ಬೆಲೆ ಮುಖ್ಯವಾಗಿರಲಿಲ್ಲ, ಅದರ ಹಿಂದಿದ್ದ ಶಿವಕುಮಾರನ ಕಾಳಜಿ ಮತ್ತು ಪ್ರೀತಿ ಅವಳಿಗೆ ಅಮೂಲ್ಯವಾಗಿತ್ತು. ಅವಳು ಆ ಪುಸ್ತಕವನ್ನು ಎದೆಗೆ ಅಪ್ಪಿಕೊಂಡು, ಇದು ನನಗೆ ಬಹಳ ಇಷ್ಟವಾಯಿತು ಶಿವಕುಮಾರ್, ಧನ್ಯವಾದಗಳು ಏ ಎಂದು ಹೇಳಿದಳು. ನಂತರ ಸಂಗೀತ ಮೊಳಗಿತು. ಎಲ್ಲರೂ ನೃತ್ಯ ಮಾಡಲು ಆರಂಭಿಸಿದರು. ಸಾರಾ ನೇರವಾಗಿ ಶಿವಕುಮಾರನ ಕೈ ಹಿಡಿದು ನೃತ್ಯ ವೇದಿಕೆಗೆ ಕರೆದಳು. ಅವಳ ಗೆಳತಿಯರು ಆಶ್ಚರ್ಯದಿಂದ ನೋಡುತ್ತಿದ್ದರು. ಶ್ರೀಮಂತ ಗೆಳೆಯರ ನಡುವೆಯೂ ಸಾರಾ ಹಳ್ಳಿಯಿಂದ ಬಂದ ಶಿವಕುಮಾರನೊಂದಿಗೆ ನೃತ್ಯ ಮಾಡುತ್ತಿರುವುದು ಅವರಿಗೆ ಅಚ್ಚರಿ ಮೂಡಿಸಿತ್ತು. ಆದರೆ ಸಾರಾಳ ಮುಖದಲ್ಲಿ ಮಾತ್ರ ನಿಜವಾದ ಸಂತೋಷವಿತ್ತು. ಆ ಕ್ಷಣದಲ್ಲಿ ಅವಳಿಗೆ ದುಬಾರಿ ಉಡುಗೊರೆಗಳಿಗಿಂತ ಶಿವಕುಮಾರನ ಪ್ರೀತಿಯ ಸ್ಪರ್ಶವೇ ಮುಖ್ಯವಾಗಿತ್ತು. ಅವರ ನೃತ್ಯ ಪ್ರೇಮ ಮತ್ತು ಗೌರವದ ಸಂಕೇತವಾಗಿತ್ತು. ನೃತ್ಯ ಮುಗಿದ ನಂತರ ಸಾರಾ ಮತ್ತು ಶಿವಕುಮಾರ್ ಒಬ್ಬರ ಕೈಯನ್ನೊಬ್ಬರು ಹಿಡಿದುಕೊಂಡು ನಿಧಾನವಾಗಿ ಏಕಾಂತವಾದ ಸ್ಥಳವೊಂದಕ್ಕೆ ಹೋದರು. ಮಂದ ಬೆಳಕಿನ ಕೋಣೆಯಲ್ಲಿ ಅವರ ಕಣ್ಣುಗಳು ಪ್ರೀತಿಯಿಂದ ಮಿಂಚುತ್ತಿದ್ದವು. ಅವನ ಕೈಯನ್ನು ಹಿಡಿದು ಕೇಳಿದ. ಆಗ ಅವಳು ತಲೆ ಆಡಿಸಿ ಹೂ ಎಂದಳು. ನಂತರ ಅವರ ಮಧ್ಯೆ ಆ ಸಹಾಯ ನೆರವೇರಿ ಕಾರ್ಯಕ್ರಮ ಮುಗಿದು ಹೋಯಿತು. ಆ ಕ್ಷಣ ಅವರ ಬದುಕಿನ ಅತ್ಯಂತ ಮಧುರವಾದ ಕ್ಷಣವಾಗಿತ್ತು. ಪ್ರೀತಿಯ ಆಲಿಂಗನದಲ್ಲಿ ಅವರು ಒಂದಾದರು. ಅವರ ನಡುವಿನ ಭೇದಭಾವಗಳು ಕರಗಿ ಹೋದವು. ಉಳಿದಿದ್ದು ಬರೀ ಪ್ರೀತಿ ಮತ್ತು ಕಾಳಜಿ ಮಾತ್ರ. ಆ ಮಧುರ ಕ್ಷಣಗಳು ಅವರ ನೆನಪಿನಲ್ಲಿ ಸದಾ ಹಚ್ಚ ಹಸಿರಾಗಿ ಉಳಿಯುತ್ತವೆ. ಅವರ ಆಪ್ತತೆಯ ನಂತರ ಕೆಲವು ತಿಂಗಳುಗಳು ಕಳೆದವು. ಒಂದು ದಿನ ಸಾರಾ ತಾನು ಗರ್ಭಿಣಿ ಎಂದು ತಿಳಿದುಕೊಂಡಳು. ಈ ವಿಷಯ ಇಬ್ಬರ ಮನೆಗೂ ಮುಟ್ಟಿತು. ಶಿವಕುಮಾರ್ ಬಡ ಕುಟುಂಬದಿಂದ ಬಂದಿದ್ದರಿಂದ ಸಾರಾಳ ಶ್ರೀಮಂತ ಪೋಷಕರಿಗೆ ಈ ಸುದ್ದಿ ಆಘಾತವನ್ನುಂಟು ಮಾಡಿತು. ಅವರು ತೀವ್ರ ಕೋಪಗೊಂಡರು ಮತ್ತು ಸಾರಾಳನ್ನು ಮನೆಯಲ್ಲಿ ಕೂಡಿಹಾಕಿದರು.
ಶಿವಕುಮಾರ್ ಕೂಡ ತನ್ನ ಮನೆಯವರೊಂದಿಗೆ ಸಾರಾಳ ಮನೆಗೆ ಹೋಗಿ ಮಾತನಾಡಲು ಪ್ರಯತ್ನಿಸಿದರೂ ಸಾರಾಳ ತಂದೆ ತಾಯಿ ಅವನನ್ನು ಅವಮಾನಿಸಿ ಕಳುಹಿಸಿದರು. ಆದರೆ ಸಾರಾ ಪಟ್ಟು ಹಿಡಿದಳು. ತಾನು ಶಿವಕುಮಾರನನ್ನೇ ಮದುವೆಯಾಗುವುದಾಗಿ ತಂದೆಗೆ ಖಡಾಖಂಡಿತವಾಗಿ ಹೇಳಿದಳು. ಮಗಳ ಹಠದ ಮುಂದೆ ಬೇರೆ ದಾರಿಯಿಲ್ಲದೆ ಅನಿವಾರ್ಯವಾಗಿ ಅವರಿಬ್ಬರ ಮದುವೆಗೆ ಒಪ್ಪಿಗೆ ನೀಡಿದರು. ಆದರೆ ಅವರ ಮನಸ್ಸಿನಲ್ಲಿ ಮಾತ್ರ ಶಿವಕುಮಾರನ ಬಗ್ಗೆ ಅಸಮಾಧಾನ ಹಾಗೆಯೇ ಇತ್ತು. ಮದುವೆ ನೆರವೇರಿತು. ಆದರೆ ಸಾರಾಳ ಮನೆಯವರು ಶಿವಕುಮಾರನನ್ನು ಎಂದಿಗೂ ತಮ್ಮ ಮಗಳ ಗಂಡನೆಂದು ಒಪ್ಪಿಕೊಳ್ಳಲಿಲ್ಲ. ಅವರ ಕಣ್ಣಲ್ಲಿ ಶಿವಕುಮಾರ್ ಕೇವಲ ಆರ್ಥಿಕವಾಗಿ ದುರ್ಬಲನಾಗಿದ್ದ. ಹೇಗಾದರೂ ಮಾಡಿ ಅವರಿಬ್ಬರನ್ನು ದೂರ ಮಾಡಬೇಕೆಂದು ಅವರು ಹೊಂಚು ಹಾಕುತ್ತಿದ್ದರು. ಸಾರಾಳ ಮನೆಯವರ ದುರಹಂಕಾರ ಮತ್ತು ಭೇದಭಾವ ಅವರ ಹೊಸ ಜೀವನದಲ್ಲಿ ಕಂಟಕವಾಗಿ ಕಾಡಲು ಪ್ರಾರಂಭಿಸಿತ್ತು. ಕಷ್ಟಗಳ ನಡುವೆಯೂ ಸಾರಾ ಮತ್ತು ಶಿವಕುಮಾರ್ ತಮ್ಮ ಓದನ್ನು ಮುಂದುವರಿಸಿಕೊಂಡು ಜೀವನ ಸಾಗಿಸುತ್ತಿದ್ದರು. ಶಿವಕುಮಾರ್ ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡುತ್ತಾ ಹಗಲಿನಲ್ಲಿ ಕಾಲೇಜಿಗೆ ಹೋಗುತ್ತಿದ್ದನು. ಸಾರಾ ಮನೆಯ ಜವಾಬ್ದಾರಿಗಳ ಜೊತೆಗೆ ತನ್ನ ವ್ಯಾಸಂಗವನ್ನು ಮುಂದುವರಿಸಿದ್ದಳು. ಅವರ ಬದುಕು ಸವಾಲುಗಳಿಂದ ತುಂಬಿದ್ದರೂ ಒಬ್ಬರಿಗೊಬ್ಬರು ಆಸರೆಯಾಗಿ ನಿಂತರು. ಅವರ ಪ್ರೀತಿಗೆ ಸಾಕ್ಷಿಯಾಗಿ ಒಂದು ದಿನ ಸಾರಾ ಮುದ್ದಾದ ಗಂಡು ಮಗುವಿಗೆ ಜನ್ಮ ನೀಡಿದಳು. ಮನೆಯಲ್ಲಿ ಸಂತೋಷದ ಹೊನಲು ಹರಿಯಿತು. ಮಗುವಿನ ಆಗಮನ ಅವರ ಬದುಕಿಗೆ ಹೊಸ ಅರ್ಥ ನೀಡಿತು. ಶಿವಕುಮಾರ್ ತಂದೆಯಾದ ಖುಷಿಯಲ್ಲಿ ತೇಲಾಡಿದನು. ಸಾರಾ ತಾಯ್ತನದ ಮಮತೆಯಲ್ಲಿ ಮೈಮರೆತಳು. ಮಗುವಿನ ನಗು ಅವರ ಎಲ್ಲಾ ಕಷ್ಟಗಳನ್ನು ಮರೆಸುವಂತಿತ್ತು. ಆದರೆ ಸಾರಾಳ ಮನೆಯವರು ಮಾತ್ರ ತಮ್ಮ ಹಳೆಯ ಧೋರಣೆಯನ್ನು ಬಿಟ್ಟಿರಲಿಲ್ಲ. ಮಗು ಹುಟ್ಟಿದರೂ ಅವರು ಶಿವಕುಮಾರನನ್ನು ತಮ್ಮ ಮಗಳ ಗಂಡನೆಂದು ಒಪ್ಪಿಕೊಳ್ಳಲು ಸಿದ್ಧರಿರಲಿಲ್ಲ. ಅವರ ಬೇರ್ಪಡಿಸುವ ಹುನ್ನಾರಗಳು ಒಳಗೊಳಗೆ ನಡೆಯುತ್ತಲೇ ಇದ್ದವು. ಆದರೂ ಸಾರಾ ಮತ್ತು ಶಿವಕುಮಾರ್ ತಮ್ಮ ಮಗುವಿಗಾಗಿ, ತಮ್ಮ ಪ್ರೀತಿಗಾಗಿ ಎಲ್ಲ ವಿರೋಧಗಳನ್ನು ಎದುರಿಸಿ ನೆಮ್ಮದಿಯ ಬದುಕನ್ನು ಕಟ್ಟಿಕೊಳ್ಳಲು ಪ್ರಯತ್ನಿಸುತ್ತಿದ್ದರು. ಆದರೆ ವಿಧಿಯ ಆಟವೇ ಬೇರೆಯಾಗಿತ್ತು. ಆ ಮುದ್ದಾದ ಕಂದಮ್ಮ ಅಕಾಲಿಕವಾಗಿ ಅಗಲಿ ಹೋಯಿತು. ಆ ನೋವು ಸಾರಾ ಮತ್ತು ಶಿವಕುಮಾರರನ್ನು ತೀವ್ರವಾಗಿ ಕಾಡಿತು. ಈ ದುಃಖದ ಸಮಯದಲ್ಲಿ ಶಿವಕುಮಾರ್ ಪಕ್ಕದಲ್ಲಿಲ್ಲ ಎಂದು ಸಾರಾಳ ಮನೆಯವರು ಆಕೆಗೆ ಇಲ್ಲಸಲ್ಲದ ಮಾತುಗಳನ್ನು ಹೇಳಿದರು. ನಿನ್ನ ಗಂಡ ನಿನ್ನ ಕಷ್ಟಕ್ಕೆ ಬರಲಿಲ್ಲ ನೋಡು ಏ ಎಂದು ಚುಚ್ಚಿ ಮಾತನಾಡಿದರು. ದುಃಖದಲ್ಲಿದ್ದ ಸಾರಾ ಅವರ ಮಾತನ್ನು ನಂಬಿ ಕುಗ್ಗಿ ಹೋದಳು. ಒಂದು ದಿನ ಸಾರಾಳ ತಂದೆ ತಾಯಿ ಬಂದು ಅವಳನ್ನು ತಮ್ಮ ಮನೆಗೆ ಕರೆದುಕೊಂಡು ಹೋದರು. ಮಗುವನ್ನು ಕಳೆದುಕೊಂಡ ದುಃಖ ಮತ್ತು ಗಂಡನ ಮೇಲಿನ ಬೇಸರದಿಂದ ಸಾರಾ ಅವರೊಂದಿಗೆ ಹೋದಳು. ಅತ್ತ ಮಗುವಿನ ನೆನಪಿನಲ್ಲಿ ಶಿವಕುಮಾರ್ ಒಂಟಿಯಾಗಿ ಕಣ್ಣೀರು ಹಾಕುತ್ತಾ ತನ್ನ ಜೀವನವನ್ನು ಮುಂದುವರೆಸಿದ. ತನ್ನ ಪ್ರೀತಿಯ ಪತ್ನಿ ಮತ್ತು ಮಗುವನ್ನು ಕಳೆದುಕೊಂಡ ನೋವು ಅವನನ್ನು ಸದಾ ಕಾಡುತ್ತಿತ್ತು. ಕಾಲಕ್ರಮೇಣ ನೋವನ್ನು ನುಂಗಿಕೊಂಡು ತನ್ನ ದಿನಚರಿಯಲ್ಲಿ ತೊಡಗಿಸಿಕೊಂಡರೂ ಅವರ ನೆನಪು ಮಾತ್ರ ಅವನ ಹೃದಯದಲ್ಲಿ ಶಾಶ್ವತವಾಗಿ ಉಳಿದಿತ್ತು.
ಸಾರಾಳ ಮನೆಯವರು ತಮ್ಮ ಕುತಂತ್ರದಿಂದ ಆ ಪ್ರೀತಿಯ ದಂಪತಿಗಳನ್ನು ದೂರ ಮಾಡಿದ್ದಕ್ಕೆ ಸಂತೋಷಪಟ್ಟರು. ಆದರೆ ಅವರ ಈ ನಿರ್ಧಾರ ಮೂವರ ಬದುಕಿನಲ್ಲಿಯೂ ನೋವನ್ನುಂಟು ಮಾಡಿತ್ತು. ಹೆಂಡತಿ ಇದ್ದರೂ ಅವಳನ್ನು ನೋಡಲು ಹೋಗಲಾಗದೆ ಶಿವಕುಮಾರ್ ತನ್ನ ಮಗುವಿನ ನೆನಪುಗಳೊಂದಿಗೆ ಜೀವನ ಸಾಗಿಸುತ್ತಿದ್ದನು. ಸಾರಾಳ ಮನೆಯವರು ಅವಳನ್ನು ಸಂಪೂರ್ಣವಾಗಿ ಅವನಿಂದ ದೂರವಿಟ್ಟಿದ್ದರು. ಅವರನ್ನು ಭೇಟಿಯಾಗಲು ಪ್ರಯತ್ನಿಸಿದಾಗಲೆಲ್ಲ ಅವರಿಗೆ ಅವಮಾನ ಎದುರಾಗುತ್ತಿತ್ತು. ತನ್ನ ಕಣ್ಣೆದುರಿನಲ್ಲಿಯೇ ತನ್ನ ಪ್ರೀತಿಪಾತ್ರರು ದೂರವಾಗಿದ್ದನ್ನು ನೋಡಲಾಗದೆ ಅವನು ಒಂಟಿತನದಲ್ಲಿ ನರಳುತ್ತಿದ್ದನು. ಮಗುವಿನ ನೆನಪುಗಳು ಅವನಿಗೆ ಸಮಾಧಾನ ನೀಡುತ್ತಿದ್ದವು. ಆ ನೆನಪುಗಳಲ್ಲೇ ಅವನು ತನ್ನ ದುಃಖವನ್ನು ಮರೆಯಲು ಪ್ರಯತ್ನಿಸುತ್ತಿದ್ದನು. ಭವಿಷ್ಯದಲ್ಲಿ ಎಂದಾದರೂ ಸಾರಾ ಹಿಂತಿರುಗಬಹುದು ಎಂಬ ಸಣ್ಣ ಆಸೆಯೊಂದಿಗೆ ಅವನು ದಿನಗಳನ್ನು ದೂಡುತ್ತಿದ್ದನು. ಕಾಲಚಕ್ರ ಉರುಳಿದಂತೆ ಶಿವಕುಮಾರ್ ತನ್ನ ದುಃಖವನ್ನು ಮೆಲ್ಲಗೆ ಅರಗಿಸಿಕೊಳ್ಳಲು ಪ್ರಯತ್ನಿಸಿದನು. ಒಂಟಿತನದಿಂದ ಹೊರಬರಲು ಮತ್ತು ತನ್ನ ಜೀವನವನ್ನು ಹೊಸ ದಿಕ್ಕಿನಲ್ಲಿ ಕೊಂಡೊಯ್ಯಲು ಅವನು ನಿರ್ಧರಿಸಿದನು. ತನ್ನಲ್ಲಿದ್ದ ಅಲ್ಪ ಸ್ವಲ್ಪ ಹಣವನ್ನು ಹೂಡಿಕೆ ಮಾಡಿ ಒಂದು ಸಣ್ಣ ಹೋಟೆಲ್ ಅನ್ನು ಪ್ರಾರಂಭಿಸಿದನು. ತನ್ನ ಕಠಿಣ ಪರಿಶ್ರಮ ಮತ್ತು ಪ್ರಾಮಾಣಿಕ ಸೇವೆಯಿಂದ ಆ ಹೋಟೆಲ್ ಕ್ರಮೇಣ ಯಶಸ್ಸಿನ ಹಾದಿಯಲ್ಲಿ ಸಾಗಲು ಪ್ರಾರಂಭಿಸಿತು. ಅವನ ಹೋಟೆಲ್ ರುಚಿಕರವಾದ ಊಟ ಮತ್ತು ಉತ್ತಮ ಸೇವೆಗೆ ಹೆಸರುವಾಸಿಯಾಯಿತು. ಗ್ರಾಹಕರು ಅವನ ಪ್ರಾಮಾಣಿಕತೆಯನ್ನು ಮೆಚ್ಚಿ ಮತ್ತೆ ಮತ್ತೆ ಬರುತ್ತಿದ್ದರು. ಕೆಲವೇ ವರ್ಷಗಳಲ್ಲಿ ಶಿವಕುಮಾರ್ ಹೋಟೆಲ್ ಉತ್ತಮ ಲಾಭ ಗಳಿಸಲು ಪ್ರಾರಂಭಿಸಿತು. ಆರ್ಥಿಕವಾಗಿ ಅವನು ಈಗ ನೆಮ್ಮದಿಯ ಜೀವನ ನಡೆಸುವ ಸ್ಥಿತಿಗೆ ತಲುಪಿದ್ದನು. ಆದರೆ ಅವನ ಹೃದಯದ ಒಂದು ಮೂಲೆಯಲ್ಲಿ ಸಾರಾ ಮತ್ತು ಮಗುವಿನ ನೆನಪುಗಳು ಹಾಗೆಯೇ ಉಳಿದಿದ್ದವು. ಅನಂತರ ವರ್ಷಗಳು ಉರುಳಿದವು. ಒಂದು ದಿನ ಸಾರಾ ತನ್ನ ತಾಯಿಯೊಂದಿಗೆ ಊಟ ಮಾಡಲು ಅದೇ ಹೋಟೆಲಿಗೆ ಹೋದಳು. ಕಾಲ ಬದಲಾದರೂ ಆ ಹೋಟೆಲ್ನ ಹೆಸರು ಮತ್ತು ರುಚಿ ಹಾಗೆಯೇ ಇತ್ತು. ಒಳಗೆ ಕಾಲಿಟ್ಟ ಸಾರಾಳಿಗೆ ಆಶ್ಚರ್ಯ ಕಾದಿತ್ತು. ಅಲ್ಲಿ ಶಿವಕುಮಾರ್ ತನ್ನ ಮಗುವಿನ ಕೈಯಿಂದ ಹೋಟೆಲಿನಲ್ಲಿ ಒಂದು ಪೂಜೆಯನ್ನು ಮಾಡಿಸುತ್ತಿದ್ದನು. ಮಗುವಿನ ಮುಖವನ್ನು ನೋಡಿದ ಸಾರಾಳಿಗೆ ಕ್ಷಣಕಾಲ ದಿಗ್ಭ್ರಮೆಯಾಯಿತು. ಆ ಮುಖ ಅವಳ ಕಣ್ಮುಂದೆಯೇ ಅರಳಿದಂತಿದ್ದ ತನ್ನ ಮಗುವಿನಂತೆಯೇ ಇತ್ತು. ಆಶ್ಚರ್ಯ ಮತ್ತು ಗೊಂದಲದಿಂದ ಅವಳು ಶಿವಕುಮಾರನ ಬಳಿ ಹೋದಳು. ಇದು ಇದು ಯಾರು ಎಂದು ತಡಬಡಿಸುತ್ತಾ ಕೇಳಿದಳು. ಶಿವಕುಮಾರ್ ಮಂದಹಾಸದಿಂದ ಅವಳನ್ನು ನೋಡಿದನು. ಸಾರಾ, ಇದು ನಮ್ಮ ಮಗ. ನೀನು ಹೋದ ನಂತರ ನಾನು ನಿನ್ನ ತಂದೆಯನ್ನು ಭೇಟಿಯಾದೆ. ನಮ್ಮ ಮಗುವನ್ನು ಅವರು ಸೇರಿಸಿದ್ದ ಅನಾಥಾಶ್ರಮದಿಂದ ಮರಳಿ ಕರೆದುಕೊಂಡು ಬಂದೆ ಎಂದು ಹೇಳಿದನು. ಸಾರಾಳಿಗೆ ತನ್ನ ಕಣ್ಣುಗಳನ್ನು ನಂಬಲು ಸಾಧ್ಯವಾಗಲಿಲ್ಲ. ಅವಳು ಕಳೆದುಕೊಂಡಿದ್ದಳು ಎಂದು ಭಾವಿಸಿದ್ದ ಮಗು ಅವಳ ಕಣ್ಮುಂದೆಯೇ ನಿಂತಿತ್ತು. ಅವಳ ತಾಯಿ ಎಲ್ಲವನ್ನೂ ಅರಿತು ತಲೆ ತಗ್ಗಿಸಿದಳು. ಅಂದು ನಡೆದ ಘಟನೆಗಳೆಲ್ಲವೂ ಸಾರಾಳಿಗೆ ನೆನಪಾಯಿತು. ತನ್ನ ಮನೆಯವರು ಆಡಿದ ಸುಳ್ಳು ಮಾತುಗಳು ಅವಳ ಮನಸ್ಸನ್ನು ಕೊರೆಯಲಾರಂಭಿಸಿದವು. ಕಣ್ಣೀರಿನೊಂದಿಗೆ ಅವಳು ತನ್ನ ಮಗನನ್ನು ತಬ್ಬಿಕೊಂಡಳು. ವರ್ಷಗಳ ನಂತರ ತಾಯಿ ಮತ್ತು ಮಗ ಮತ್ತೆ ಒಂದಾದರು.
ಶಿವಕುಮಾರ್ ಮತ್ತು ಸಾರಾ ಅವರ ಕಣ್ಣುಗಳು ಪ್ರೀತಿಯಿಂದ ತುಂಬಿದ್ದವು. ಕಳೆದುಹೋದ ಸಂತೋಷ ಮತ್ತೆ ಅವರ ಬದುಕಿಗೆ ಮರಳಿತು. ತನ್ನ ಕಣ್ಣ ಮುಂದೆಯೇ ಶಿವಕುಮಾರ್ ಮತ್ತೊಂದು ಮಗುವಿನೊಂದಿಗೆ ಪೂಜೆಯಲ್ಲಿರುವುದನ್ನು ನೋಡಿದ ಸಾರಾಳಿಗೆ ಆಘಾತವಾಗಿತ್ತು. ಗೊಂದಲ ಮತ್ತು ನೋವಿನಿಂದ ಕೂಡಿದ ದನಿಯಲ್ಲಿ ಅವಳು ತನ್ನ ತಾಯಿಯ ಕಡೆ ತಿರುಗಿ ಕೇಳಿದ್ದಳು, ಅಮ್ಮ, ಇದೇನೂ ನಡೆಯುತ್ತಿದೆ? ಆತ ಬೇರೆ ಮದುವೆಯಾಗಿ ಹೊಸ ಮಗುವಿನೊಂದಿಗೆ ಹೇಗೆ ನೆಮ್ಮದಿಯಿಂದ ಬದುಕುತ್ತಿದ್ದಾನೆ? ಸಾರಾಳ ಧ್ವನಿಯಲ್ಲಿ ಆಶ್ಚರ್ಯ, ದುಃಖ ಮತ್ತು ಪ್ರಶ್ನೆಗಳ ಮಿಶ್ರಣವಿತ್ತು. ಅವಳ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿ ತುಳುಕುತ್ತಿತ್ತು. ಸಾರಾಳ ಪ್ರಶ್ನೆಗೆ ಉತ್ತರವಾಗಿ ಅವಳ ತಾಯಿ ನಿಧಾನವಾಗಿ ಮಾತನಾಡಲು ಆರಂಭಿಸಿದ್ದಳು. ಇಲ್ಲ ಕಂದ, ನೀನು ನೋಡುತ್ತಿರುವ ಆ ಮಗು ನೀನು ಹೆತ್ತ ಮಗುವೇ. ನಿನ್ನ ಗಂಡ ಬೇರೆ ಮದುವೆಯಾಗಿಲ್ಲ. ಅಂದು ನಿನ್ನ ತಂದೆ ಆಡಿದ ಆಟಕ್ಕೆ ನೀನು ಆರು ವರ್ಷ ನಿನ್ನ ಗಂಡನನ್ನು ಅಗಲಿ ಬದುಕಬೇಕಾಯಿತು ಏ ಎಂದು ಅಳುತ್ತಿದ್ದ ಮಗಳ ಕಣ್ಣೀರು ಒರೆಸುತ್ತಾ ಹೇಳಿದರು. ಸಾರಾಳಿಗೆ ತನ್ನ ಕಿವಿಗಳನ್ನು ನಂಬಲು ಸಾಧ್ಯವಾಗಲಿಲ್ಲ. ಆರು ವರ್ಷಗಳ ಕಾಲ ತಾನು ಅನುಭವಿಸಿದ ನೋವು, ಒಂಟಿತನ, ಗಂಡನನ್ನು ಕಳೆದುಕೊಂಡ ದುಃಖ ಎಲ್ಲವೂ ಸುಳ್ಳಾಗಿತ್ತೆ. ತನ್ನ ತಂದೆ ಇಂತಹ ಹೀನ ಕೃತ್ಯವನ್ನು ಮಾಡಿದ್ದರೆ? ಆಕೆಯ ಮನಸ್ಸು ಆಘಾತ ಮತ್ತು ಕೋಪದಿಂದ ತುಂಬಿಹೋಯಿತು. ತನ್ನ ಮಗುವನ್ನು ನೋಡಲಾಗದೆ ತನ್ನ ಗಂಡನಿಂದ ದೂರವಿದ್ದು ಅನುಭವಿಸಿದ ಯಾತನೆ ನೆನಪಾಗಿ ಅವಳು ಕುಸಿದು ಕುಳಿತಳು. ತಾಯಿ ನಡೆದ ಎಲ್ಲಾ ವಿಷಯಗಳನ್ನು ವಿವರಿಸಿದಳು. ಸತ್ಯ ತಿಳಿದ ಸಾರಾ ದುಃಖ ಮತ್ತು ಆಕ್ರೋಶದಿಂದ ತತ್ತರಿಸಿದಳು. ಅತ್ತ ಶಿವಕುಮಾರ್ ಮತ್ತು ಅವನ ಮಗ ಸಾರಾಳನ್ನು ನೋಡಿ ಆಶ್ಚರ್ಯದಿಂದ ಅವಳ ಬಳಿ ಬಂದರು. ಆರು ವರ್ಷಗಳ ನಂತರ ಆ ಪ್ರೀತಿಯ ಕುಟುಂಬ ಮತ್ತೆ ಒಂದಾಯಿತು. ತನ್ನ ತಾಯಿಯ ಮಾತುಗಳನ್ನು ಕೇಳಿದ ಸಾರಾ ದುಃಖ ತಡೆಯಲಾರದೆ ಜೋರಾಗಿ ಅಳಲು ಆರಂಭಿಸಿದಳು. ಅವಳ ಅಳುವನ್ನು ನೋಡಿದ ತಾಯಿಯ ಹೃದಯ ಕರಗಿತು. ತನ್ನ ಗಂಡ ಮಾಡಿದ ತಪ್ಪಿನ ಅರಿವಾಗಿ ಅವಳು ಶಿವಕುಮಾರನ ಬಳಿ ಹೋದಳು. ಕೈ ಮುಗಿದು ಗದ್ಗದಿತ ಧ್ವನಿಯಲ್ಲಿ, ಶಿವಕುಮಾರ್, ನನ್ನ ಗಂಡ ಮಾಡಿದ ತಪ್ಪಿಗೆ ನನ್ನನ್ನು ಕ್ಷಮಿಸಿಬಿಡಿ. ದುರಹಂಕಾರದಿಂದ ನಿಮ್ಮಿಬ್ಬರನ್ನು ದೂರ ಮಾಡಿದೆವು. ನನ್ನ ಮಗಳು ಆರು ವರ್ಷಗಳ ಕಾಲ ಮಗನಿಲ್ಲದೆ ನರಳಿದ್ದಾಳೆ. ದಯವಿಟ್ಟು ಅವಳನ್ನು ಕ್ಷಮಿಸಿ ನಿಮ್ಮ ಮಗುವನ್ನು ಅವಳಿಗೆ ಕೊಡಿಗೆ ಎಂದು ಬೇಡಿಕೊಂಡಳು. ಶಿವಕುಮಾರ್ ಶಾಂತವಾಗಿ ಅವಳನ್ನು ನೋಡಿದನು. ಅವನ ಕಣ್ಣುಗಳಲ್ಲಿ ನೋವು ಮತ್ತು ಕರುಣೆ ಎದ್ದು ಕಾಣುತ್ತಿತ್ತು. ನಡೆದ ಘಟನೆಗಳಿಂದ ಅವನು ನೊಂದಿದ್ದರೂ ಸಾರಾ ಮತ್ತು ಮಗುವಿನ ಭವಿಷ್ಯದ ಬಗ್ಗೆ ಯೋಚಿಸಿದನು. ಅವನು ಮೌನವಾಗಿ ತನ್ನ ಮಗುವಿನ ಕೈ ಹಿಡಿದು ಸಾರಾಳಿಗೆ ನೀಡಿದನು. ತಾಯಿ ಮತ್ತು ಮಗು ಆಲಿಂಗಿಸಿಕೊಂಡಾಗ ಅಲ್ಲಿದ್ದವರ ಕಣ್ಣಂಚಿನಲ್ಲಿ ನೀರು ಜಿನುಗಿತು. ಆರು ವರ್ಷಗಳ ಕಾಯುವಿಕೆ ಕೊನೆಗೂ ಫಲ ನೀಡಿತು. ಕಳೆದುಹೋದ ಸಂತೋಷ ಮತ್ತೆ ಆ ಕುಟುಂಬದಲ್ಲಿ ಮರಳಿತು. ಅಂದಿನಿಂದ ಸಾರಾ ಮತ್ತು ಶಿವಕುಮಾರ್ ತಮ್ಮ ಮಗುವಿನೊಂದಿಗೆ ಸಂತೋಷದಿಂದ ಜೀವನ ನಡೆಸಲು ಪ್ರಾರಂಭಿಸಿದರು. ಅವರ ಪ್ರೀತಿ ಎಲ್ಲಾ ಅಡೆತಡೆಗಳನ್ನು ಮೀರಿ ಗೆದ್ದಿತು. ಆದರೆ ಈ ಕತೆ ಇಲ್ಲಿಗೆ ಮುಗಿಯುವುದಿಲ್ಲ. ಆ ಆರು ವರ್ಷಗಳ ಅಗಲಿಕೆ ಸಾರಾ ಮತ್ತು ಶಿವಕುಮಾರ್ ಅವರ ಮನಸ್ಸಿನಲ್ಲಿ ಆಳವಾದ ಗಾಯವನ್ನುಂಟು ಮಾಡಿತು. ಕಳೆದುಹೋದ ಸಮಯವನ್ನು ಮರಳಿ ಪಡೆಯಲು ಸಾಧ್ಯವಿಲ್ಲ ಎಂದು ಅವರಿಗೆ ತಿಳಿದಿತ್ತು. ಆದರೂ ಅವರು ತಮ್ಮ ಮಗುವಿಗಾಗಿ, ಒಬ್ಬರಿಗೊಬ್ಬರಿಗಾಗಿ ಮತ್ತೆ ಹೊಸ ಜೀವನವನ್ನು ಕಟ್ಟಲು ನಿರ್ಧರಿಸಿದರು. ಸಾರಾ ತನ್ನ ತಂದೆಯ ನಡೆಯಿಂದ ತೀವ್ರವಾಗಿ ನೊಂದಿದ್ದಳು.
ಆ ಘಟನೆಯ ನಂತರ ಅವಳು ತನ್ನ ತಂದೆಯೊಂದಿಗೆ ಮಾತನಾಡುವುದನ್ನು ನಿಲ್ಲಿಸಿದಳು. ತಾಯಿ ಮಾತ್ರ ತನ್ನ ತಪ್ಪನ್ನು ಅರಿತುಕೊಂಡು ಸಾರಾ ಮತ್ತು ಶಿವಕುಮಾರ್ಗೆ ಬೆಂಬಲವಾಗಿ ನಿಂತಳು. ಕಾಲಕ್ರಮೇಣ ಸಾರಾ ತನ್ನ ತಾಯಿಯನ್ನು ಕ್ಷಮಿಸಿದಳು, ಆದರೆ ತನ್ನ ತಂದೆಯ ಮೇಲಿನ ಕೋಪ ಮಾತ್ರ ಹಾಗೆಯೇ ಉಳಿಯಿತು. ಶಿವಕುಮಾರ್ ತನ್ನ ಹೋಟೆಲ್ ವ್ಯವಹಾರವನ್ನು ಮತ್ತಷ್ಟು ಅಭಿವೃದ್ಧಿಪಡಿಸಿದನು. ಅವನ ಪ್ರಾಮಾಣಿಕತೆ ಮತ್ತು ಕಠಿಣ ಪರಿಶ್ರಮಕ್ಕೆ ಯಶಸ್ಸು ಸದಾ ಜೊತೆಯಾಗಿತ್ತು. ಸಾರಾ ಕೂಡ ತನ್ನ ವಿದ್ಯಾಭ್ಯಾಸವನ್ನು ಮುಂದುವರಿಸಿದಳು ಮತ್ತು ಉತ್ತಮ ಉದ್ಯೋಗವನ್ನು ಪಡೆದುಕೊಂಡಳು. ಇಬ್ಬರು ದುಡಿದು ತಮ್ಮ ಮಗುವನ್ನು ಚೆನ್ನಾಗಿ ನೋಡಿಕೊಂಡರು. ಅವರ ಮಗುವಿಗೆ ಈಗ ಏಳು ವರ್ಷ ವಯಸ್ಸು. ಅವನು ತಂದೆ ತಾಯಿಯ ಪ್ರೀತಿಯ ಮಡಿಲಲ್ಲಿ ಸಂತೋಷದಿಂದ ಬೆಳೆಯುತ್ತಿದ್ದಾನೆ. ಅವನಿಗೆ ತನ್ನ ತಂದೆ ತಾಯಿಯ ಕಷ್ಟದ ದಿನಗಳ ಬಗ್ಗೆ ತಿಳಿದಿಲ್ಲ, ಆದರೆ ಸಾರಾ ಮತ್ತು ಶಿವಕುಮಾರ್ ಆ ಕಹಿ ಘಟನೆಗಳನ್ನು ಮರೆತು ಮಗುವಿನ ಭವಿಷ್ಯಕ್ಕಾಗಿ ಬದುಕುತ್ತಿದ್ದಾರೆ. ಒಂದು ಸಂಜೆ ಸಾರಾ ಮತ್ತು ಶಿವಕುಮಾರ್ ತಮ್ಮ ಮಗುವಿನೊಂದಿಗೆ ಉದ್ಯಾನವನದಲ್ಲಿ ಕುಳಿತಿದ್ದರು. ಸೂರ್ಯ ಮುಳುಗುತ್ತಿದ್ದನು ಮತ್ತು ಆಕಾಶವು ಕಿತ್ತಳೆ ಬಣ್ಣದಿಂದ ಕಂಗೊಳಿಸುತ್ತಿತ್ತು. ಮಗು ಆಟವಾಡುತ್ತಿರುವುದನ್ನು ನೋಡಿ ಸಾರಾ ಶಿವಕುಮಾರನ ಕೈ ಹಿಡಿದಳು. ನೋಡಿ, ನಮ್ಮ ಮಗು ಎಷ್ಟು ಸಂತೋಷವಾಗಿದ್ದಾನೆ ಎಂದು ಹೇಳಿದಳು. ಶಿವಕುಮಾರ್ ಮಂದಹಾಸದಿಂದ ಉತ್ತರಿಸಿದನು, ಹೌದು ಸಾರಾ, ನಾವು ಕಷ್ಟಪಟ್ಟರೂ ನಮ್ಮ ಮಗುವಿಗೆ ಉತ್ತಮ ಜೀವನ ನೀಡಲು ಸಾಧ್ಯವಾಗಿದೆ. ಸಾರಾ ದೀರ್ಘವಾಗಿ ನಿಟ್ಟುಸಿರು ಬಿಟ್ಟಳು. ಆ ಆರು ವರ್ಷಗಳು ನಮ್ಮ ಬದುಕಿನಲ್ಲಿ ಕಪ್ಪು ಅಧ್ಯಾಯವಾಗಿತ್ತು. ಆದರೆ ಆ ಕಷ್ಟಗಳೇ ನಮ್ಮ ಪ್ರೀತಿಯನ್ನು ಮತ್ತಷ್ಟು ಗಟ್ಟಿಗೊಳಿಸಿದವು ಎಂದು ಆಗುತ್ತದೆ. ಶಿವಕುಮಾರ್ ಅವಳನ್ನು ಪ್ರೀತಿಯಿಂದ ನೋಡಿದನು. ಸರಿಯಾಗಿ ಹೇಳಿದೆ ಸಾರಾ. ಪ್ರೀತಿ ನಿಜವಾಗಿದ್ದರೆ ಯಾವುದೇ ಅಡೆತಡೆಗಳು ಅದನ್ನು ಸೋಲಿಸಲು ಸಾಧ್ಯವಿಲ್ಲ. ಅವರ ಮಗ ಓಡಿಬಂದು ಅವರನ್ನು ತಬ್ಬಿಕೊಂಡನು. ಆ ಕ್ಷಣದಲ್ಲಿ ಸಾರಾ ಮತ್ತು ಶಿವಕುಮಾರ್ ತಮ್ಮೆಲ್ಲ ನೋವುಗಳನ್ನು ಮರೆತು ಮಗುವಿನ ಪ್ರೀತಿಯಲ್ಲಿ ಮೈಮರೆತರು. ಅವರ ಬದುಕು ಈಗ ಸಂತೋಷ ಮತ್ತು ನೆಮ್ಮದಿಯಿಂದ ಕೂಡಿತ್ತು. ಕಷ್ಟಗಳು ಬಂದರೂ ಅವುಗಳನ್ನು ಒಟ್ಟಾಗಿ ಎದುರಿಸುವ ಧೈರ್ಯ ಅವರಿಗಿತ್ತು. ಅವರ ಪ್ರೀತಿ ಒಂದು ಸುಂದರ ಪಯಣವಾಗಿತ್ತು. ಕಷ್ಟಗಳು ಮತ್ತು ನೋವುಗಳ ನಡುವೆಯೂ ಅದು ಸದಾ ಹಸಿರಾಗಿತ್ತು. ಕಾಲವು ಎಲ್ಲದಕ್ಕೂ ಮದ್ದು. ಸಾರಾ ಮತ್ತು ಶಿವಕುಮಾರ್ ಕೂಡ ತಮ್ಮ ಕಹಿ ನೆನಪುಗಳನ್ನು ಮರೆತು ಹೊಸ ಭವಿಷ್ಯದತ್ತ ಹೆಜ್ಜೆ ಹಾಕಿದರು. ಅವರ ಮಗುವಿನ ನಗು ಅವರ ಬದುಕಿಗೆ ಹೊಸ ಹುರುಪನ್ನು ನೀಡಿತು. ಅವರು ತಮ್ಮ ಹೋಟೆಲ್ ವ್ಯವಹಾರವನ್ನು ಮತ್ತಷ್ಟು ವಿಸ್ತರಿಸಿದರು ಮತ್ತು ಸಮಾಜದಲ್ಲಿ ಗೌರವಾನ್ವಿತ ಸ್ಥಾನವನ್ನು ಪಡೆದರು. ಸಾರಾಳ ತಾಯಿ ತನ್ನ ತಪ್ಪನ್ನು ಸಂಪೂರ್ಣವಾಗಿ ಅರಿತುಕೊಂಡು ಸಾರಾ ಮತ್ತು ಶಿವಕುಮಾರ್ಗೆ ಎಲ್ಲಾ ರೀತಿಯ ಬೆಂಬಲವನ್ನು ನೀಡುತ್ತಾ ಬಂದಳು. ಅವಳು ತನ್ನ ಮೊಮ್ಮಗನೊಂದಿಗೆ ಹೆಚ್ಚು ಸಮಯ ಕಳೆಯಲು ಇಷ್ಟಪಡುತ್ತಿದ್ದಳು. ಕಾಲಕ್ರಮೇಣ ಸಾರಾ ತನ್ನ ತಂದೆಯನ್ನು ಕ್ಷಮಿಸಲು ಪ್ರಯತ್ನಿಸಿದಳು. ಆದರೆ ಆ ಆರು ವರ್ಷಗಳ ನೋವು ಅವಳ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿದಿತ್ತು.
ಶಿವಕುಮಾರ್ ಮತ್ತು ಸಾರಾ ತಮ್ಮ ಕಷ್ಟದ ದಿನಗಳನ್ನು ನೆನೆದು ಇತರರಿಗೆ ಸಹಾಯ ಮಾಡಲು ನಿರ್ಧರಿಸಿದರು. ಅವರು ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕೆ ಸಹಾಯ ಮಾಡಿದರು ಮತ್ತು ಅನಾಥ ಮಕ್ಕಳಿಗೆ ಆಶ್ರಯ ನೀಡಿದರು. ತಮ್ಮ ಜೀವನದ ಕಥೆಯನ್ನು ಹೇಳಿ ಇತರರಿಗೆ ಪ್ರೇರಣೆ ನೀಡಿದರು. ಹೀಗೆ ಸಾರಾ ಮತ್ತು ಶಿವಕುಮಾರ್ ಕಷ್ಟಗಳನ್ನು ಮೆಟ್ಟಿ ನಿಂತು ತಮ್ಮ ಪ್ರೀತಿಯಿಂದ ಒಂದು ಸುಂದರವಾದ ಜೀವನವನ್ನು ಕಟ್ಟಿಕೊಂಡರು. ಅವರ ಕತೆ ಪ್ರೀತಿ, ವಿಶ್ವಾಸ ಮತ್ತು ಕ್ಷಮೆಯ ಮಹತ್ವವನ್ನು ಸಾರುತ್ತದೆ. ಯಾವುದೇ ಕಷ್ಟಗಳು ಬಂದರೂ ಪ್ರೀತಿಯ ಬಲದಿಂದ ಎಲ್ಲವನ್ನೂ ಎದುರಿಸಬಹುದು ಎಂಬುದಕ್ಕೆ ಅವರು ಒಂದು ಉತ್ತಮ ಉದಾಹರಣೆಯಾಗಿದ್ದರು. ಅವರ ಜೀವನ ಯೂಟ್ಯೂಬ್ ವೀಕ್ಷಕರಿಗೆ ಒಂದು ಸ್ಫೂರ್ತಿದಾಯಕ ಕಥೆಯಾಗುವುದರಲ್ಲಿ ಸಂದೇಹವಿಲ್ಲ. ಈ ಕತೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರಗಳು.